ಸರ್ ನಮಸ್ಕಾರ, ಎಲ್ಲಿಯವರು ಸರ್ ನೀವು?
ನಮಸ್ತೆ, ನಾನು ಕೋಣಂದೂರ್ನವನು, ತೀರ್ಥಹಳ್ಳಿ ತಾಲೂಕು.
ಕೋಣಂದೂರು. ಹೌದು, ಇದು ಅಡಿಕೆ ತೋಟ ನಾಟಿ ಮಾಡ್ಲಿಕ್ಕೆ ಎಲ್ಲಿ ಮಾಡ್ಲಿಕ್ಕೆ?
ಅಡಿಕೆ ತೋಟದಲ್ಲಿ ಸುಮಾರು ಒಂದು ಕಾಫಿ ಎಲ್ಲ ಹಾಕಿದ್ದೀವಿ, ಜೊತೆಯಲ್ಲಿ ಒಂದು ಸ್ವಲ್ಪ ಏಲಕ್ಕಿನೂ ಹಾಕೋಣ ಅಂತ.
ಹಾ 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 ಸರ್.
ಮಂಗದ ಹಾವಳಿ ಜಾಸ್ತಿ ಆದರೂ ಒಂದು ಪ್ರಯತ್ನ ಪಡೋಣ, ಮಂಗ ತಿಂದ್ರೂ ಪರವಾಗಿಲ್ಲ, ದೇವ್ರಿಗೆ ಹೋಗ್ಲಿ, ಉಳಿದ್ ನಮ್ಗೆ ಇರಲಿ ಅಂತ.
ಹಾ ಅಲ್ಲ ಅಲ್ಲ, ನಿಮ್ ಬದಿಗೆ ಯಾರಾದ್ರೂ ನಾಟಿ ಮಾಡಿದಾರ ಇದನ್ನ ಏಲಕ್ಕಿ?
ತುಂಬ ಬಹಳ ಕಮ್ಮಿ ಮಾಡಿದ್ದಾರೆ, ಲೋಕಲ್ ಲೋಕಲ್ ವೆರೈಟಿ ಮಾಡಿದ್ದಾರೆ, ಒಂದಿಷ್ಟು ಮಾಡ್ಕೊಂಡಿದ್ದಾರೆ.
ಇಲ್ಲ ಇಲ್ಲ, ಮಾಡಿದಾರ, ಮನೆ ಹತ್ರನೇ ಮಾಡ್ಕೊಂಡಿರ್ತಾರೆ. ಆ ಅಷ್ಟಕ್ಕೂ ನೀವು ನೂರೇ ತಗೊಂಡು ಹೊರಟಿದ್ರಿ, ಮನೆ ಹತ್ರನೇ ಮಾಡ್ಬೋದು. ಆದ್ರೆ ಇದು ನೀವೀಗ ಡಾಕ್ಟ್ರು, ಯಾವ್ದು ವೆಟರ್ನರಿ ಡಾಕ್ಟರ್ ಅಂತ ನೀವು ನಮ್ಗೆ ಹೇಳಿದ್ರಿ, ಅದು ನಿಜ.
ಹೌದು ಹೌದು,
ಆದ್ರೆ ಈ ಕೃಷಿನ ಹೇಗೆ ನೀವು ಮಾಡ್ತೀರಿ? ನೋಡ್ಲಿಕ್ಕೆ ಜನ ಇದಾರ, ಮಾಡೋರು ಇದಾರ?
ಮಾಡೋರಿದ್ದಾರೆ.
ಹಾ ಹಾ ಹ್ಞೂ.
ಒಂದು ಪಕ್ಕದಲ್ಲೇ ಒಂದು ಊರಿಂದ ಒಂದು ನಾಲ್ಕೈದು ಜನ ಬರ್ತಾರೆ, ದಿನ ಒಂದೊಂದಿಷ್ಟು ಕೆಲಸ ಮಾಡಿಸ್ಕೊಂಡು ನಾವು ಹೊರಡ್ತೀವಿ.
ಹಾ ಹಾ ಹ್ಞೂ. ಹಾಗಿದ್ರೆ ಈ ನಾಟಿ ಮಾಡೋ ಕ್ರಮ ನಿಮ್ಗೆ ಗೊತ್ತಾಯ್ತಾ ಸರ್ ನಾನು ತೋರಿಸ್ಕೊಟ್ಟದ್ದು?
ಗೊತ್ತಾಯ್ತು ಗೊತ್ತಾಯ್ತು,
ಯಾಕಂತ ಹೇಳಿದ್ರೆ ಇಲ್ಲಿ ನಾವು ಬೆಳೆದಿದ್ದೇವೆ, ಇದು ನಾವು ನರ್ಸರಿ ಅವ್ರೇನಲ್ಲ.
ಹೌದು,
ಆದ್ರೂ ಸಹ ನೀವು ಅಲ್ಲಿ ತಕೊಂಡು ಹೋಗಿ ಅಲ್ಲಿ ಏನಾದ್ರು ಪಾಪ ಒಂಚೂರು ಏನಾದ್ರು ಕುಂದು ಕೊರತೆ ಮಾಡ್ಕೊಂಡು ಅಯ್ಯೋ ಯಾರ ಹತ್ರ ತಂದೆ ನನಗೆ ಅನ್ಯಾಯ ಆಯ್ತು ಹಾಗೇನ್ ನೀವು ಹೇಳ್ಕೊಳ್ಳೋ ಹಾಗಿಲ್ಲ. ನಾನು ಅಷ್ಟು ಮಾಹಿತಿ ನಿಮ್ಗೆ ಹೇಳಿದ್ದೇನೆ.
ಕೊಟ್ಟಿದ್ದೀರಿ ಕೊಟ್ಟಿದ್ದೀರಿ,
ಹ್ಮ್ ಹ್ಞೂ ಸರ್, ಏನಾದ್ರೂ ಇದ್ರೆ ನೀವು ಸಂಜೆ ಆರು ಗಂಟೆ ಮೇಲೆ ಮಾಡಿದ್ರು ನಮ್ಮ ಮಗ ನಿಮ್ಗೆ ರಿಸೀವ್ ಮಾಡಿ ಫೋನ್ ಮಾಡ್ತಾನೆ. ಆಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ, ಬೆಳ್ಕೊಳ್ರಿ, ಎಲ್ಲರೂ ಬೆಳೆಯುವ.
ತುಂಬ ತುಂಬ ಧನ್ಯವಾದ.
ನಮಸ್ಕಾರ ಸರ್.
ಹಾಂ, ನಮಸ್ಕಾರ ನಿಂಗಣ್ಣವ್ರಿಗೆ.
ಸರ್ ಯಾವ ಊರಂತ ಗೊತ್ತಾಗಲ್ಲ.
ನಾವು ದಾವಣಗೆರೆ ರೀ.
ದಾವಣಗೆರೆ.
ಹಾಂ, ಇವ್ರು ಇಲ್ಲೇ ನಿಮ್ಮ ಊರ ಬಾಜು ಅಡ್ಗಂಟ್ಯಾರು.
ಇವ್ರ ಅಡ್ಗೆ ಅವರೆಲ್ಲ ರಾಣೆಬೆನ್ನೂರು.
ಹಾಂ, ಅವರು ನಮ್ಮ ಸೀನಿಯರ್ ಆ ಕಡೆಗಿರೋರು.
ರಾಣೆಬೆನ್ನೂರು ಹತ್ರ ಬೆಂತೂರು.
ಅವರು ಅಲ್ಲಿ ಜಗ ಜಗಳೂರು ತಾಲೂಕು
ದಾವಣಗೆರೆ.
ಸರ್ ಈಗ ನಿಮ್ಮ ನೀವೀಗ ಏಲಕ್ಕಿ ಗಿಡ ತಗೊಂಡು ಹೋಗ್ತಾ ಇದೀರಲ್ಲ, ನಿಮ್ಮ ತೋಟದಲ್ಲಿ ಒಂದು ಫಿಫ್ಟಿ ಪರ್ಸೆಂಟ್ ನೆರಳು ಬೀಳ್ಬೋದಾ ಏಲಕ್ಕಿಗೆ?
ಜಮೀನು. ಹಾಂ
ಅಡಿಕೆ.
ಹಾಂ, ಅಡಿಕೆ ತೋಟದಲ್ಲೇ ಹಾಕ್ತಾರೆ ಅದು.
ಅಡಿಕೆ ತೋಟದಲ್ಲಿ, ಅಡಿಕೆ ತೋಟದಲ್ಲಿ ಹಾಕ್ತಿದ್ರ.
ಹೌದು ಹೌದು.
ಇದಕ್ಕೆ ಏನಂತಂದ್ರೆ ಒಂದು ಸ್ವಲ್ಪ ನೆರಳು ಬೇಕು. ಬರೀ ಖಾಲಿ ಪ್ರದೇಶ ಆದ್ರೆ ಇದು ಬರಲ್ಲ.
ಬರೋದಿಲ್ಲ, ಜೋಳದ ತರ ಬರೋದು.
ಜೋಳದ ತರ ಪಳ ತರ ಇದು ಬೆಳಿಲಿಕ್ಕಾಗಲ್ಲ, ನೆರಳು ಬೇಕಾಗುತ್ತೆ. ಕೆಲವೊಂದು ಸಾಂಬಾರು ಬೆಳೆಗಳಿಗೆ ನೆರಳೇ ಬೇಕು. ಇದು ಸಾಂಬಾರು ಬೆಳೆ, ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ಹೇಳಿ. ಈ ತಳಿ ಒಳಗೆ ನಾವು ನಿಮಗೆ ಮೋಸ ಮಾಡಿ ಏನು ಕೊಡ್ತಾ ಇಲ್ಲ. ಅಂದ್ರೆ ಇಲ್ಲಿ ನಾವು ಬೆಳೆದಿದ್ದೇವೆ ನೆಲ್ಯಾಣಿ ಗ್ರೀನ್ ಗೋಲ್ಡೇ ಇದು ತಳಿ. ಯಾಕಂತಂದ್ರೆ ತಳಿ ಒಳಗೆ ತುಂಬಾ ಜನ ಮೋಸ ಮಾಡಿ ಸ್ವಲ್ಪ ಆಚೆ ಈಚೆ ನಡೆದಿದೆ ವ್ಯವಹಾರಗಳು.
ಹ್ಞೂ
ಹಿಂಗಾಗಿ ನಾವು ಇಲ್ಲಿ ಬೆಳೆದು ತೋರಿಸಿದ್ದೇವೆ, ಅದ್ರಲ್ಲಿ ಕಾಯಿ ಬಿಟ್ಟಿದೆ. ನೆಲ್ಯಾಣಿ ಗ್ರೀನ್ ಗೋಲ್ಡ್ ಸ್ವಲ್ಪ ದಪ್ಪ ಬರ್ತದೆ. ನೀವು ಎಲ್ಲ ತೋರಿಸಿದಲ್ಲ, ಹೂ ಬಿಟ್ಟದ್ದು ಕಾಯಿ ಬಿಟ್ಟದ್ದು ಎಲ್ಲ ನೋಡಿದ್ರೆ ಅದನ್ನೇ ಸೊಸೆ ಕಿತ್ಕೊಟ್ಟೆ. ಸೊಸೆಯಲ್ಲಿ ಏನು ಮೋಸ ಇಲ್ಲ.
ಹ್ಞೂ
ಹಾ, ಆಮೇಲೆ ಇನ್ನೂ ಒಂದೇನಂತಂದ್ರೆ ನೀವು ಇದನ್ನ ತಗೊಂಡೋಗಿ ಒಂದು ನಾಲ್ಕೈದು ದಿನದೊಳಗೆ ನಾಟಿ ಮಾಡ್ಬೋದು, ನಾಲ್ಕೈದು ದಿನದೊಳಗೆ ಇಟ್ಕೋಬೋದು.
ಹ್ಞೂ ಹ್ಞೂ
ಇದು ಆರೋಗ್ಯವಂತವಾದ ಸಸಿ, ಯಾವುದೇ ತರದ ರೋಗ ರುಜಿನಗಳು ಏನಿಲ್ಲ ಇದರಲ್ಲಿ. ನಮ್ಮ ಹತ್ರ ಇದ್ದ ಈ ತರ ಕ್ವಾಲಿಟಿ ಕ್ವಾಂಟಿಟಿ ಸಸಿಗಳಿದಾವೆ. ಆ ನೀವು ಅಲ್ಲಿ ತಗೊಂಡು ಹೋಗಿ ಅದು ನೀವು ಸ್ವಲ್ಪ ಜಾಗೃತಿಯಲ್ಲಿ ನೀವು ಸ್ವಲ್ಪ ನೋಡಿ ಬೆಳಿಬೇಕು.
ಈಗ ನಾಟಿ ಮಾಡ್ತಾರೆ
ನಾಟಿ ಮಾಡೋದು ಏನಂತಂದ್ರೆ ಸರ, ಇಷ್ಟೇ ಮಣ್ಣು ಹಾಕ್ಬೇಕು. ಇಲ್ಲಿ ಮುಟ ಮಣ್ಣು ಹಾಕಿದ್ರೆ ಈ ಗಿಡ ಸತ್ತೋಗುತ್ತೆ. ಇಷ್ಟೇ ಮಣ್ಣು ಹಾಕ್ಬೇಕು, ಒಂದು ಇಂಚ್ ಒಂದು ಇಂಚ್ ಮಣ್ಣು ಹಾಕ್ಬೇಕು.
ನೋಡಿ ಸರ್, ನೀವು ನೋಡಿ.
ಕೋಲಿನ ಆಧಾರದಲ್ಲೇ ಇದು ಇರ್ಬೇಕು, ಕೋಲಿನ ಆಧಾರದಲ್ಲೇ ಈ ಗಿಡ ಇರ್ಬೇಕು. ಮಣ್ಣು ಮಾತ್ರ ಇಷ್ಟೇ ಹಾಕ್ಬೇಕು. ಫಸ್ಟ್ ನಾಟಿ ಮಾಡುವಾಗ ಸರ್ಕಾರಿ ಗೊಬ್ಬರ ಹಾಕಂಗಿಲ್ಲ, ಎನ್ ಪಿ ಕೆ ಏನು ಹಾಕಂಗಿಲ್ಲ, ಸಾವಯವ ಗೊಬ್ಬರದಲ್ಲೇ ನಾವು ಬೆಳಿಬೇಕು. ಇದು ಒಂದ್ ಸ್ವಲ್ಪ ದೊಡ್ಡಕ್ಕಾಗ ತನಕ, ದೊಡ್ಡಕ್ಕಾದ್ಮೇಲೆ ಎನ್ ಪಿ ಕೆ ಯಾವ್ಯಾವ ಸಂದರ್ಭ ಬೇಕೋ ಆ ಸಂದರ್ಭ ನೀವೇನು ಅನುಕೂಲ ಆಗುತ್ತೆ ಆ ಥರ ಸ್ವಲ್ಪ ಈ ಬುಡಕದ ಹತ್ರ ಹಾಕಂಗಿಲ್ಲ, ಸ್ವಲ್ಪ ದೂರದಲ್ಲಿ ಹಿಂಗೆ ಸುತ್ತರಿಸ್ಬೇಕಾಗುತ್ತೆ.
ನೀವೇನು ನಿಮಗೇನು ಅನುಕೂಲ ಆಗುತ್ತೆ ನೀವು ಹಾಕೊಂಡ್ರೆ.
ನಾವೇನೂ ಹಾಕಲ್ಲ.
ಏನು ಒಂದು ನಾಲ್ಕು ಮೂರಿಂದ ನಾಲ್ಕು ತಿಂಗಳು ಮಟ ಇದನ್ನ ಗಿಡ ಹಚ್ಚಿದಾಗ, ಹಾ ಮೂರಿಂದ ನಾಲ್ಕು ತಿಂಗಳ ತನಕ ಮೂರಿಂದ ನಾಲ್ಕು ತಿಂಗಳ ತನಕ ಗಿಡ ಹಚ್ಚಿದಾಗ ಇದ್ರಲ್ಲಿ ಏನು ಕೆಲಸ ಏನು ಇರೋದಿಲ್ಲ.
ಏ ಅದ್ರೆ ಅದ್ರೆ ತಿನ್ಬೇಕು, ಏನಾರ ಕೊಟ್ಟರೆ ಸಾವ ಇದನ್ನು ಕೊಡ್ತೀವಿ ದನಿಂಗ್ ಗೊಬ್ಬರ.
ನಾವಲ್ಲಿ ನಾಟಿಯನ್ನು ಮಾಡಿ ತೋರಿಸಿದೆ ನಿಮಗೆ, ಅಲ್ಲಿ ಆ ಲೈನ್ಗಳೆಲ್ಲ ನಾಟಿ ಮಾಡಿ ತೋರಿಸಿದ್ದೀವಿ. ಅದನ್ನ ಒಂದ್ ಸ್ವಲ್ಪ ಹಿಂಗ್ ನಾಟಿ ಮಾಡಿ ಮೇಲೆ ಗಿಡ ಇಟ್ಟು ಎಂತಾರು ಒಂದು ಸೊಪ್ಪು ಸೆದಿನ ಅಂತ ಎಂತಂದ್ರೆ ಹಿಂಗೆ ಹಾಕಿದ್ರೆ ಕಳಿ ಏನು ಹುಟ್ಟಲ್ಲ.
ಎಲೆ ದೋಸೆ
ನಾಲ್ಕು ತಿಂಗಳ ನಂತರ ನಿಮಗೆ ಅದು ಚಿಗುರು ಅದು ಇದು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಒಂದು ಕಾಂಡ ಕೊರಕ ಹುಳ ಇದಕ್ಕೊಂದು ತೊಂದರೆ ಕೊಡುತ್ತೆ. ಇದಕ್ಕೆ ಸಾಮಾನ್ಯವಾಗಿ ಅಂತ ರೋಗ ಏನು ಬಹಳಷ್ಟು ಏನು ಬರಲ್ಲ. ಈ ಶುಂಠಿ ತರ ಬೆಳೆ ಬೆಳೆದಂಗೆ ಇದಕ್ಕೇನು ರೋಗ ಗೀಗ ಏನು ಹೆಚ್ಚಿಗೆ ಬರಲ್ಲ. ಇದಕ್ಕೊಂದು ಕಾಂಡ ಕೊರಕ ಹುಳ ತೊಂದರೆ ಕೊಡುತ್ತೆ. ಅದು ಲೋಕಲ್ ಅಂಗಡಿ ಒಳಗೆ ನಿಮ್ಮೂರಲ್ಲಿ ಯಾವುದೇ ಊರಲ್ಲಾದ್ರೂ ಆ ಲೋಕಲ್ ಅಂಗಡಿ ಒಳಗೆ ಕಾಂಡ ಕೊರಕ ಹುಳಕ್ಕೆ ಯಾವುದೇ ಹತ್ತಿ ಗಿತ್ತಿ ಹೊಡಿತಾರಲ್ವಾ, ಹತ್ತಿ ಜೋಳಕ್ಕೆಲ್ಲ ಹೊಡಿತಾರಲ್ಲ, ಅದು ಒಂದು ಕೀಟನಾಶಕ.
ಒಂದು ಕೀಟನಾಶಕ.
ಅದನ್ನು ಒಂದು ಲೈಟ್ ಡೋಸ್, ಹೆವಿ ಹಾಕೋಂಗಿಲ್ಲ. ಹೆವಿ ಹೆವಿ ಡೋಸ್ ಹಾಕಿದ್ರೆ ಎಲೆ ಒಣಗ್ತಾ ಬರ್ತದೆ. ಲೈಟ್ ಡೋಸ್ ನೀರು ಹೆಚ್ಚಿಗೆ ಹಾಕ್ಬೇಕು. ನೀರು ಹೆಚ್ಚಿಗೆ ಹಾಕಿ ಸ್ಪ್ರೈ ಮಾಡ್ತಾ ಹೋಗ್ಬೇಕು. ಅದನ್ನ ಔಷಧಿ ಖರ್ಚು ಏನು ಜಾಸ್ತಿ ತೋರ್ಸಲ್ಲ. ಇದು ಇದು ನೋಡ್ಲಿಕ್ಕೆ ದೊಡ್ಡ ಬೆಳೆ, ಆದ್ರೆ ಖರ್ಚು ಏನು ಅಷ್ಟೊಂದು ಇರೋದಿಲ್ಲ. ನಾವು ಈ ತಪ್ಪು ತಿಳ್ಕೊಂಡು ಬಿಡ್ತಾರೆ ಏನಂತ ಅಂದ್ರೆ ಆ ಏಲಕ್ಕಿ ಬೆಳೆ ಒಳಗೆ ತುಂಬಾ ಕಷ್ಟ ಪಡ್ಬೇಕು, ತುಂಬಾ ಖರ್ಚು ಮಾಡ್ಬೇಕು ಅಂತ ಹೇಳ್ತಾರೆ.
ಇನ್ನು ಖರ್ಚು ಜಾಸ್ತಿ.
ಆ ಥರ ಏನಿಲ್ಲ
ಆ ಥರದ್ದು ಏನ್ ಇರಲ್ಲ ಇದ್ರಲ್ಲಿ. ಅಂದ್ರೆ ಈ ಸಕಲೇಶ್ಪುರ ಪಾರ್ಟಿನೂ ಬೇರೆ ತಳಿ ಲೋಕಲ್ ತಳಿ ನಾವು ಬೆಳೆದಾಗ ಖರ್ಚು ಬರ್ಬೋದು.
ಸರಿ.
ಆದ್ರೆ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಆಗಿರೋದ್ರಿಂದ ಅಷ್ಟೊಂದು ಖರ್ಚುಗಳು ಏನು ಬರಲ್ಲ. ನೀವು ಒಂದು ಮೂರಿಂದ ನಾಲ್ಕು ತಿಂಗಳ ಮಟ್ಟ ಅದ್ರಲ್ಲಿ ಏನು ವರ್ಕ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಆ ನಂತರ ನೀವು ಕಾಂಡ ಕೊರಕ ಹುಳ ಸ್ಟಾರ್ಟ್ ಆಗುತ್ತೆ. ಅದಕ್ಕೊಂದು ಸ ಔಷಧಿ ಒಂದು ತಿಂಗಳಿಗೆ ಒಂದ್ಸಾರಿ ಸ್ಪ್ರೇ ಮಾಡ್ತಾ ಹೋದ್ರೆ ಸಾಕು. ಆಮೇಲೆ ಸರ್ಕಾರಿ ಗೊಬ್ಬರನು ಹತ್ರ ಹಾಕಂಗಿಲ್ಲ, ಸ್ವಲ್ಪ ದೂರನ ಹಾಕ್ಬೇಕಾಗ್ತದೆ. ಅಂದ್ರೆ ದೊಡ್ಡಕ್ಕಾದ ಮೇಲೆ ಈ ಸಣ್ಣ ಸೊಸೆ ಇದ್ದಾಗ ನೀವು ಸರ್ಕಾರಿ ಗೊಬ್ಬರ ಏನು ಹಾಕಂಗಿಲ್ಲ. ಖಾಲಿ ಭೂಮಿ ಒಂದಿಟ್ಟು ಹದ ಮಾಡಿ ಎರಡು ಅಡಿ ಅಗಲ ಒಂದಡಿ ಆಳ ಗುಂಡಿ ತೆಗಿಬೇಕಾಗ್ತದೆ. ಗುಂಡಿ ತೆಗೆದು ಒಂದ್ ಸ್ವಲ್ಪ ಗೊಬ್ಬರ ಗಿಬ್ಬರ ಎಲ್ಲ ಹಾಕಿ ಅದು ಮೇಲೆ ಗಿಡ ಇಟ್ಟು ಕೋಲಿನ ಆಧಾರದ ಮೇಲೆ ಇದು ನಿಲ್ಬೇಕು. ಗಿಡ ಹಚ್ಚಿ ಕಾಲ ಹಿಂಗೆ ತುಳಿಯೋದು, ಪಟ ಪಟ ಹೊಡೆಯೋದು, ಈ ತೊಂದರೆ ಕೊಡೋದು ಮಾಡಬಾರ್ದು. ಆಮೇಲೆ ಈ ಈ ಈ ಏಲಕ್ಕಿ ತೋಟ ನಾವು ಮಾಡಿದ ಮೇಲೆ ಆ, ಸ್ವಲ್ಪ ಬಹಳಷ್ಟು ಕಂಟ್ರೋಲ್ ಮಾಡ್ಬೇಕಾಗ್ತದೆ. ಈ ಕಳೆನಾಶಕ ಹೊಡೆಯೋದನ್ನು ಕಂಟ್ರೋಲ್ ಮಾಡ್ಬೇಕಾಗ್ತದೆ, ಟ್ಯಾಕ್ಟ್ರಿ ಉಳುಮೆ ಮಾಡೋದನ್ನು ಕಂಟ್ರೋಲ್ ಮಾಡ್ಬೇಕಾಗ್ತದೆ. ಈ ತರ ತೋಟವನ್ನು ಫ್ರೀ ಬಿಡ್ಬೇಕಾಗ್ತದೆ.
ತೋಟನ ಫ್ರೀ ಬಿಡ್ಬೇಕು. ನಾವು ಈ ಏಲಕ್ಕಿ ಸೊಸಿ ಇಟ್ಕೊಂಡೆ ಈ ಕಡೆಯಿಂದ ಈ ಕಡೆಗೆ ಈ ಅಲ್ಲಿ ಸಿಡಿಯಲ್ ತಡಿ ಅಂತ ಹೇಳಿ ಈ ಈ ತರ ಹಿಂಗ ಹಿಂಗ ಔಷಧಿ ಎಲ್ಲ ಹೊಡೆದ್ರೆ ಇದು ಬರಲ್ಲ.
ಬರ್ಲ.
ಒಂದ್ ಸ್ವಲ್ಪ ಏನಾದ್ರೂ ಇದು ಬೇರುಗಳಿಗೆ ಒಂದ್ ಸೈಡ್ ಎಫೆಕ್ಟ್ ಆದ್ರೆ ಇದು ಸತ್ತೋಗೋ ಚಾನ್ಸ್ ಇರ್ತದೆ. ಆಮೇಲೆ ಇನ್ನೂ ಒಂದೇನಂತಂದ್ರೆ, ಈಗ ನೀವು ನಮಗೆ ನಾವು ನಿಮಗೆ ಈ ಗಿಡ ಕೊಡ್ತೇವೆ, ನೀವು ಹಣ ಕೊಡ್ತೀರಿ, ಈ ಗಿಡನ ನಿಮಗೆ ನಾವು ಕೊಡ್ತೇವೆ, ನೀವೇ ಪುಕ್ಕಟೆ ಏನು ಇಸ್ಕೊಂಡು ಹೋಗಲ್ಲ, ನಮಗೆ ಹಣ ಕೊಡ್ತೀರಿ. ಆದ್ರೆ ನಿಮ್ಮ ತೋಟಗಳಿಗೆ ಬಂದು ನಾವು ದುಡಿದು ಕೊಡ್ಲಿಕ್ಕೆ ಆಗೋದಿಲ್ಲ. ಸರಿನಾ ಸರ್?
ಯಾಕಂದ್ರೆ ಲಾಯರ್ ಅಲ್ವಾ, ಇದಕ್ಕೂ ಒಂದ್ ಚೀಟಿ ಬರ್ದ್ ನೋಡೋಣ ಎನ್ನ ಉಡಾವಣಿಗೆ ಅಂದ್ಬಿಟ್ರೆ ನಾವೆಲ್ಲಿ ಹೋಗೋಣ?
ಏನ್ ಸರ್
ಅಲ್ಲ, ಅದು ಪಾಪ
ಅಲ್ಲ,
ಅಂದ್ರೆ ಬಹಳ
ಅಲ್ಲಲ್ಲ,
ಹಾಸ್ಯವಾಗಿ
ಹೈಟೆಕ್ ಬೆಳೆ ಇದು.
ಮನುಷ್ಯರೇ ಕೇಳಲ್ಲ ಪಾಪ, ಅವ್ರಿಗೆ ಪ್ರಕೃತಿ ಜೊತೆ ನಾವು ಹೊಡೆದಾಡಕ್ಕಾಗತ್ತಾ?
ಹೌದು ಸರ್, ಹೌದು ಸರ್, ತುಂಬಾ thanks sir.
Sir, ಇದಕ್ಕೆ ನಾ ನಾಲ್ಕು ತಿಂಗಳವರೆಗೂ ದಯವಿಟ್ಟು ಸರ್ಕಾರಿ ಗೊಬ್ಬರ ಹಾಕ್ಲಿಕ್ಕೆ
ದೇವ್ರ ಒಳ್ಳೇದು ಮಾಡಿ. ಹಾ,
ಸರ್,
ಹೋಗ್ಬೇಡ್ರಿ.
ಹಾಕ್ಲಿಕ್ಕೆ
ಅಲ್ಲ.
ನಾನು ಸರ್ಕಾರಿ ಗೊಬ್ಬರನೇ ಹಾಕಲ್ಲ.
ಆಮೇಲೆ ಕುರಿ ಗೊಬ್ಬರ ಏನಾರ ನಿಮ್ಮಲ್ಲಿ ಸಿಕ್ತು ಅಂತೇಳಿ
ಸಿಕ್ಕಿದ್ರೆ ಹೇಳ್ರಿ.
ಭಾಳ ಹಾಕಂಗಿಲ್ಲ, ಹೆವಿ ಡೋಸ್ ಆಗ ಕುರಿ ಗೊಬ್ಬರ
ಯಾಕಾರ ಹಾಕಿದ್ರೆ ಹೆವಿ ಡೋಸ್ ಆಗುತ್ತೆ. ಕುರಿ
ದೂರ ಹಾಕಿದ್ರೆ ದೂರ
ಹಾಕೋದ್ರೆ ಇಷ್ಟಿಷ್ಟೇ ಹಾಕ್ಬೇಕು.
ಗೊಬ್ಬರದಲ್ಲಿ ಯೂರಿಯಾ ಪ್ರಮಾಣ ಜಾಸ್ತಿ ಇರುತ್ತೆ.
ದೂರ ದೂರ.
ಹೌದು,
ಅವು ಎರಡನ್ನು ನೀವು ಕಡಿಮೆ ಮಾಡ್ಕೊಂಡ್ರೆ, ನೀರು ನಿಲ್ಲದೆ ಇರುವಾಗ ಒಂಚೂರು ಜಾಗ್ರತೆ ಮಾಡ್ಕೊಂಡ್ರೆ, ಹೈಟ್ ಮಾಡಿದ್ರೆ ನೀರು ನಿಲ್ಲಲ್ಲ. ಬೆಳೀರಿ ಸರ್, ಇದು ಲಕ್ಷ್ಮಿನೇ ತಗೊಂಡು ಹೊರಟಿರಿ, ದೇವ್ರು ಒಳ್ಳೇದು ಮಾಡಿ.
Thanks sir ತುಂಬಾ thanks. ಹಾಂ, ನಮಸ್ಕಾರ.
ಹ್ಞೂ ಸರ್.
ಯಾವ ಊರವ್ರು ನೀವು?
ರಾಣೆಬೆನ್ನೂರು ತಾಲೂಕು ಮಾಕ್ನೂರವರು.
ರಾಣೆಬೆನ್ನೂರು ತಾಲೂಕು ಮಾಕನೂರವ್ರು.
ಮಾಕ್ನೂರು.
ಅಣ್ಣ ನೋಡೋಣ, ಇಲ್ಲಿ ಒಂದು ವಿಷಯ ಏನಂತಂದ್ರೆ, ಈ ಅಡಿಕೆ ಸಸಿ ಹತ್ತದು ನಿಮಗೆ, ಇದು ಏಲಕ್ಕಿ ಸಸಿ ಹತ್ತದು ಹೆಂಗೆ ಏನು ಅಂತಂದೇಳಿ ನಾವು ನಿಮಗೆ ತಿಳಿಸಿಕೊಟ್ಟೆವು.
ಹಾಂ.
ಆದಷ್ಟು ಇದನ್ನ ಮೇಲೆ ಇಡ್ಬೇಕು, ಎರಡು ಇಂಚಿನ ಮೇಲೆ ಮಣ್ಣು ಹೋಗಂಗಿಲ್ಲ.
ಹ್ಞೂ.
ಹ್ಮ್ ಇದು ಎರಡು ಇಂಚಿನ ಮೇಲೆ ಮಣ್ಣು ಹೋದ್ರೆ ಇದು ಗಿಡ ಉಳಿಯಲ್ಲ,
ಓಕೆ.
ಕೊಯ್ತೈತಿ.
ಕೊಳ್ತೋಗುತ್ತೆ. ಆಮೇಲೆ ಈ ಗಿಡ ನಾಟಿ ಮಾಡ್ಬೇಕಾದ್ರೆ ಒಂದು ಕೋಲ್ ಬೇಕೇ ಬೇಕು, ಇಂಪಾರ್ಟೆಂಟ್ ಆಗಿ ಸಪೋರ್ಟಿಗೆ ಒಂದು ಕೋಲ್ ಬೇಕು.
ಸಪೋರ್ಟ್ ಇದೆ.
ಒಂದು ಅರ್ಧ ಎಕರೆ ಇಲ್ಲಿ ಪೂರ್ತಿ
ಇಲ್ಲಿ ಇಲ್ಲಿ ಮಟನು ಇಷ್ಟಿದ್ರೆ ಸಾಕು, ಅದು ಬೀಳಂಗ ನಾವು ಕಟ್ಟಿದವಲ್ಲ ಆ ಥರ ಕಟ್ಟಿದ್ರೆ ಸಾಕು, ಏನ್ ತೊಂದರೆ ಇಲ್ಲ.
ಹ್ಞೂ.
ಇದು ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ತಳಿ. ಇದು ಉತ್ತಮವಾದ ಒಂದು ಸಸಿ, ಇದು ಆರೋಗ್ಯವಂತವಾದ ಒಂದು ಸಸಿ. ಇದು ಯಾವುದೇ ತರದ ಪ್ರಾಬ್ಲಮ್ಮು ಅಥವಾ ಹುಳ ಹೊಡೆದಾಗ್ಲಿ ಅಥವಾ ಕೊಳಿ ರೋಗ ಆಗ್ಲಿ, ಆಮೇಲೆ ಬೆಂಕಿ ರೋಗ ಆಗ್ಲಿ ಯಾವುದೂ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರ್ತಕ್ಕಂಥ ಒಂದು ಸೊಸೆ ಇದು. ಹೌದ್ರಾ? ನೀವು ನಮಗೆ ರೊಕ್ಕ ಕೊಡ್ತೀರಿ, ನಾವು ನಿಮಗೆ ಸೊಸೆ ಕೊಡ್ತೀವಿ.
ಹಾಂ.
ನೀವು ನಮಗೆ ಹಣ ಕೊಡ್ತೀರಿ, ನಾವು ನಿಮಗೆ ಸೊಸೆಯನ್ನು ಕೊಡ್ತೀವಿ. ಇದು ಸಣ್ಣ ರೇಟಿಂದಲ್ಲ, ದೊಡ್ಡ ರೇಟ್ ಆಗುತ್ತೆ. ನಾವು ಸೊಸೆ ಕೊಡ್ತೀವಿ, ನೀವು ಹಣ ಕೊಡ್ತೀರಿ. ಆದ್ರೆ ನಿಮ್ಮ ಹೊಲಕ್ಕೆ ಬಂದು ನಾವು ದುಡಿದು ಕೊಡ್ಲಿಕ್ಕೆ ಆಗೋದಿಲ್ಲ.
ಹ್ಞೂ.
ನೀವು ಯಾವ ನಮೂನಿ ಪ್ರೀತಿ ಮಾಡ್ತೀರಾ ಆ ನಮೂನಿ ನಿಮಗೆ ಹಣ ಸಿಗ್ಲಿಕ್ಕೆ ಹೋಗ್ತದೆ. ನೀವು ಯಾವ ನಮೂನಿ ದುಡಿತೀರಿ ಆ ದುಡಿಮೆ ಮೇಲೆ ಈ ಇದರದ್ದು ಒಂದು ಶಕ್ತಿ ತೋರಿಸುತ್ತೆ.
ಫಲವನ್ನು
ಹಾ, ಇದು ಹೈಟೆಕ್ ಬೆಳೆ. ಇದು ಸಾಮಾನ್ಯವಾಗಿ ಎ ಗ್ರೇಡ್ ರೈತ ಬೆಳಿಲಿಕ್ಕೆ ಮಾತ್ರ ಸಾಧ್ಯ. ಇದನ್ನು ಎಲ್ಲಾ ರೈತರು ಬೆಳಿಲಿಕ್ಕೆ ಆಗೋದಿಲ್ಲ.
ಹೌದು.
ಯಾಕಂತಂದ್ರೆ ಬಂಡವಾಳ ಬಹಳ ಹಾಕ್ಬೇಕು ಇದಕ್ಕೆ. ಒಂದ್ ಸ್ವಲ್ಪ ಉತ್ತಮವಾದ ಉತ್ತಮ ಸ್ಥಿತಿಯಲ್ಲಿ ಇರುವಂತವ್ರೆ ಇದನ್ನ ಬೆಳಿಬೇಕಾಗುತ್ತೆ.
ಬೆಳೆಯುತ್ತೆ.
ಇದು ಹಿಡಿದಕ್ಕೂ ರೊಕ್ಕ, ಮುಟ್ಟಿದ್ದಕ್ಕೂ ರೊಕ್ಕ ಬೇಕು ಇದಕ್ಕೆ.
ಲಾಭನೂ ಹಂಗೆ ಬರ್ತದೆ ಇದ್ರಲ್ಲಿ. ಇದನ್ನ ಬೆಳೆದ್ರೆ ಮಾತ್ರ ಸಾವಿರದ ಲೆಕ್ಕಾಚಾರ ಅಲ್ಲ, ಎಲ್ಲ ಲಕ್ಷದ ಲೆಕ್ಕಾಚಾರನೇ ಇದು. ಆ ತರ ಬೆಳೆ ಇದು. ಒಂದು ಕೆಜಿ ಏಲಕ್ಕಿಗೆ ಸಾಮಾನ್ಯವಾಗಿ ಇವತ್ತಿನ ರೇಟು ಎರಡು ಸಾವಿರದ ಐದುನೂರು ರೂಪಾಯಿ ರೇಟ್ ಇದೆ ಒಂದು ಕೆಜಿ ಏಲಕ್ಕಿಗೆ. ಈ ಸಾಮಾನ್ಯವಾಗಿ ಒಂದು ಗಿಡದಲ್ಲಿ ನಾವು ಮಿನಿಮಮ್ ಒಂದು ಕೆಜಿ ಏಲಕ್ಕಿ ಬೆಳೆದ್ರು ಕೂಡ ಐನೂರು ಸಾವಿರ ಸೊಸೆಯಲ್ಲಿ ನಮಗೆ ಲಕ್ಷ ಲಕ್ಷ ಹಣ ಸಂಪಾದನೆಯನ್ನು ಮಾಡಬಹುದು. ಈ ಹೊಸ ಬೆಳೆ ಆಗಿರೋದ್ರಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಲ್ಲೆಲ್ಲೆಲ್ಲೆಲ್ಲ ಬೆಳೀತಿದಾರೆ, ಇನ್ನೂ ಪಬ್ಲಿಸಿಟಿ ಆಗಿಲ್ಲ ಇದು. ಇನ್ನು ನಿಮ್ಮ ಮುಖಾಂತರ ನಮ್ಮ ಮುಖಾಂತರ ಎಲ್ಲಾ ಬಹಳಷ್ಟು ರೈತರಿಗೆ ಪಬ್ಲಿಸಿಟಿ ಆಗಿ ಎಲ್ಲಾ ರೈತರು ಈ ಬೆಳೆಯನ್ನ ಬೆಳೆಯುವಂತ ಒಂದು ಉತ್ತಮವಾದ ಸ್ಥಿತಿ ಎಲ್ಲಾ ರೈತರಿಗೂ ಕೊಡ್ಲಿ ಅಂತ ಆ ದೇವರಲ್ಲಿ ನಾನು ಪ್ರಾರ್ಥನೆ ಬಿಟ್ಕೊಳ್ತೀನಿ. ತಗೋರಿ. ನಮಸ್ಕಾರ ಅಣ್ಣ, ಯಾವ ಊರ ಅಣ್ಣಾರ?
ನಮಸ್ಕಾರ ಅಣ್ಣ. ನಮ್ಮದು ದಾವಣಗೆರೆ ಹತ್ರ ದೆಮ್ಮೇನಹಳ್ಳಿ ಅಂತ ಹಳ್ಳಿ.
ಹಾ, ದಾವಣಗೆರೆಯಿಂದ ಇಪ್ಪತ್ತು ಕಿಲೋಮೀಟರ್.
ದಾವಣಗೆರೆಯಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಹಾಂ, ದಾವಣಗೆರೆ ಜಿಲ್ಲೆ, ದಾವಣಗೆರೆ ತಾಲೂಕು.
ಇದು ಯಾವ ತಳಿ ಅಂತ ನಿಮ್ಗೆ ಗೊತ್ತಾಯ್ತಾ?
ಅದೇ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ಹೇಳಿದ್ರಿ.
ಹಾ, ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅಂತ ಯಾರು ಹೇಳಿದ್ರು ನಿಮಗೆ?
ನೀವೇ ಹೇಳಿದ್ರಿ.
ನಾವು ಹೇಳಿದ್ದೀವಾ?
ಹ್ಞೂ,
ಇದು ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅಂದ್ರೆ ಹೆಂಗೆ ಬರ್ಬೇಕು ಇದು ಏಲಕ್ಕಿ? ನೆಲ್ಯಾಣಿ ಗ್ರೀನ್ ಗೋಲ್ಡ್ ಅಂದ್ರೆ ಇದು ಮೇಲೆ ಬರ್ತದೆ ಹಿಂಗೆ.
ಗೊತ್ತಿಲ್ಲ. ಹಾಂ ಹಾಂ
ನೆಲ್ಯಾಣಿ ಗ್ರೀನ್ ಗೋಲ್ಡ್ ಆದ್ರೆ ಮಾತ್ರ ಇದು ಮೇಲೆ ಬರ್ತದೆ.
ಹ್ಞೂ
ಬೇರೆ ಸಕಲೇಶ್ಪುರ ಪಾರ್ಟಿನು ಮಲಬಾರು ಆ ತಳಿ ಬೇರೆ ತಳಿಗಳಾದ್ರೆ ಭೂಮಿಗೆ ಹಿಂಗೆ ಅಂಟಿಕೊಂಡು ಹೋಗ್ತದೆ.
ಹಾಂ ಹಾಂ
ಇದು ನೆಲ್ಯಾಣಿ ಗ್ರೀನ್ ಗೋಲ್ಡ್ ಆಗಿರೋದ್ರಿಂದ ಈ ಮ್ಯಾಗ ಬರ್ತದೆ.
ಹಾಂ
ಇದು ಪಕ್ಕ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಆಗಿರ್ತಕ್ಕಂಥ ಒಂದು ಸಸ್ಯ ಇದೆ. ಯಾವುದೇ ತರದ ರೋಗ ರುಜಿನ ಇಲ್ಲದ ಒಂದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಉಳ್ಳಂತ ಒಂದು ಸಸ್ಯ ಇದೆ.
ಹಾಂ ಹಾಂ
ಈಗಾಗಲೇ ಹೂ ಸ್ಟಾರ್ಟ್ ಆಗಿದೆ ಇದರಲ್ಲಿ.
ಹಾಂ.
ಇದು ಸಾಮಾನ್ಯವಾಗಿ ಒಂದು ಬರ್ಬೋದು, ಇದು ಹೂವು ಕೆಲವೊಂದು ಕಾಯಿ ಹಿಡಿತದೆ, ಕಾಯಿ ಹಿಡಿಯೋ ಚಾನ್ಸಸ್ ಕೂಡ ಇದೆ.
ಈಗಿದು ಒಣಗ್ತತಾ ಏನು ಒಣಗಿ ಬತ್ ಬರುತ್ತೆ ಇದು?
ಒಣಗ್ತದೆ, ಕೆಲವೊಂದು ಒಣಗ್ತದೆ, ಕೆಲವೊಂದು ಒಣಗಲ್ಲ, ಹಂಗೆ ಇರ್ತದೆ.
ಹಾಂ ಹಾಂ ಹಾಂ
ಅಂದ್ರೆ ಕ್ಲೈಮ್ಯಾಕ್ಸ್ ಕೋಲ್ಡ್ ಆಗಿದ್ದಾಗ, ಈ ಮಳೆಯ ಒಂದು ವಾತಾವರಣ ಫುಲ್ ಕಂಟಿನ್ಯೂ ಇದ್ದಾಗ ಹಸಿರು ಹೆಂಗಿರ್ತದೆ ಹೆಂಗೆ ಇರ್ತದೆ.
ಹಾಂ ಹ್ಞೂ
ಸ್ವಲ್ಪ ಕ್ಲೈಮ್ಯಾಕ್ಸ್ ಒಂದಿಟ್ಟು ಬಿಸಿಲಿನ ತಾಪ ಒಂದಿಟ್ಟು ಹೆಚ್ಚಿಗೆ ಆದಾಗ ಈ ಗರಿಗಳೆಲ್ಲ ಒಣಗ್ತವೆ, ಇದು ಒಣಗಲ್ಲ, ಇದು ಮತ್ತೆ ಇಲ್ಲಿಂದ ಹಿಂಗೆ ಬರ್ತದ.
ಹಾಂ, ಅದೇ ನಮಗೆ ಮೇನ್ ಅಂದರೆ ಬುಡನೇ.
ಮೇನ್ ಬುಡನ ಇದು ಇಂಪಾರ್ಟೆಂಟ್ ಅಲ್ಲ ನಮಗೆ.
ಹಾಂ ಹಾಂ
ಈಗ ನಾವು ನಾಟಿ ಮಾಡೋದ್ರಿಂದ ಇದು ಮೇನ್ ಬುಡ, ಇದು ಇದು ಮೇನ್ ಬುಡ, ಇದು ಇದು ಮೇನ್ ಬುಡ.
ಹಾಂ ಹಾಂ
ಇದು ಇದು ಸಸಿ ಏನಪ್ಪಾ ಅಂದ್ರೆ, ಇದು ಸಸಿನ ಬೇರೆ ಕಡೆ ನರ್ಸರಿ ಒಳಗೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಒಂದು ಸಸಿ ಸಿಗುತ್ತೆ.
ಹಾಂ
ಅದು ಸಣ್ಣ
ಹೌದು.
ಈ ಈ- ಈ
ಸಸಿ, ಅದು
ಇಲ್ಲ.
ತರ ಹಿಂಗೆ ಬುಡದಿಂದ ಮತ್ತೆ ಚಿಗುರತತೆ ಅಂತ, ಮತ್ತೆ ಈ ತರ ಚಿಗುರು ಬರುತ್ತೆ.
ಬುಡದಿಂದ ಮತ್ತೆ ಈ ತರ ಹಿಂಗೆ ಚಿಗುರ್ತದೆ. ಹೌದೌದು, ಈ ತರ ಹಿಂಗೆ ಬರ್ತಾ ಇರ್ತದೆ,
ಹಾ, ಈ ತರ ಇದು ದೊಡ್ಡದು ಹೋದಂಗೆ ಇದು ಇಲ್ಲಿ ಚ- ಚಿಗುರು ಬರ್ತಾ ಇರ್ತತೆ, ಇಲ್ಲಿಂದ ಹೂ ಬಿಡ್ತಾ ಇರ್ತತೆ.
ಚಿಗುರು ಬರ್ತಾ ಇರ್ತದೆ. ಇಲ್ಲಿಂದನೇ ಹೂ ಬಿಡುತ್ತೆ, ಇಲ್ಲಿ ಮೇಲೆ
ಹಾ
ಅಲ್ಲಿಂದನೇ ಬಿಡೋದು.
ಬರಲ್ಲ, ಇಲ್ಲಿಂದ ಹೂ ಬಿಡುತ್ತೆ, ಹೂ ಬಿಡುತ್ತೆ.
ಹಾ, ಬಡ್ಡೆಯಿಂದ ಹೂ ಬಿಡುತ್ತೆ. ಹಾ
ಹೂ ಯಾವ ತರ ಬಿಡುತ್ತಪ್ಪ ಅಂದ್ರೆ ಇದು ಈ ತರ ಬಿಡುತ್ತೆ. ತೋರಿಸಿದ್ನಲ್ಲ ನಾನು, ಈ
ಹಾಂ
ಹಾ, ನೋಡಿ.
ತರ ಈ ತರ ಹೂ ಬರ್ತದೆ.
ಹಾ, ಈ ತರ.
ಇದು ಚಿಕ್ಕದು, ಇದು ಮಗ್ಗದು, ಇನ್ನೂ ಬಂದಿಲ್ಲ, ಈ
ಹಾಂ
ಹಾ
ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಇದೆ ಅದು.
ಅದೇ
ಇದು ಸಾಮಾನ್ಯ ಒಂದು ಮೀಟ್ರ್ ಒಂದೂವರೆ ಮೀಟರ್ ಉದ್ದ ಬರ್ಬೇಕಿದು.
ಉದ್ದ. ಹಾಂ,
ಹಾ ಹಾ
ಒಂದು ಮೀಟರ್ ಅಂದ್ರೆ ಮೂರು ಕಾಲಡಿ ಮೂರುವರೆ ಅಡಿ ಬರ್ತದೆ ಇದು.
ಅದೇ ಅದೇ.
ಹಾ, ಉದ್ದ ಹಿಂಗೆ ಹೋಗುತ್ತೆ,
ಹಾ, ಇದು ಒಂದೂವರೆ ಅಡಿ ಒಂದ್ ಅಡಿ ಇದೆ ಈಗ. ಇದು ಮಗ್ಗಾಗಿರೋದ್ರಿಂದ ಇದು ಬರ್ತಾ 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 ಇಷ್ಟುದ್ದ ಬರುತ್ತೆ.
ಹ್ಞೂ ಹಾಂ,
ಹಾ, ಒಂದು ಮೀಟರ್
ಬೆಂಡ್ ಆಗಲ್ಲ.
ಮೇಲೆ ಬಂದು ಕೆಳಗೆ ಬೆಂಡಾಗುತ್ತೆ.
ಬೆಂಡಾಗಲ್ಲ. ಹಾ, ಮೇಲ್ ಬಂದು ಕೆಳಗೆ ಸ್ವಲ್ಪ ಬೆಂಡಾಗುತ್ತೆ. ನಾ ತೋರಿಸ್ತೇನೆ ನಿಮ್ಗೆ, ಅಲ್ಲಿ ಅದಾವು ಬೇರೆ ಕಡೆಗೆ ಅದಾವು, ತೋರಿಸ್ತೇನೆ.
ಹಾಂ,
ಆಮೇಲೆ ಇದನ್ನ ನಾಟಿ ಮಾಡೋದಾದ್ರೆ ಎಷ್ಟು ವರ್ಷದ ಅಡಿಕೆ ತೋಟದಲ್ಲಿ ನಾಟಿ ಮಾಡ್ಲಿಕ್ಕೆ ತಗೊಂಡು ಹೋಗ್ತಾ ಇದ್ದೀರಾ?
ಈಗ ನಮ್ದು ಈಗ ಒಂದು ಹದಿನೈದರಿಂದ ಹದಿನಾರು ವರ್ಷ ಆಗಿದೆ ತೋಟ.
ಹದಿನೈದರಿಂದ ಇಷ್ಟು ಇಷ್ಟು ಎತ್ತರ ಇದೆಯಾ ತೋಟ?
ಹಾಂ, ಇಷ್ಟು ಎತ್ತರ ಬರುತ್ತೆ.
ಹಾ, ಸೇಮ್
ಇಷ್ಟು ಎತ್ತರ ಇದೆಯಾ?
ಹಾಂ, ಹ್ಞೂ.
ಸೇಮ್ ಇಷ್ಟಿದೆ.
ಕಾಲುವೆ ಇಂಪಾರ್ಟೆಂಟು
ಹ್ಞೂ
ಕಾಲುವೆ ಇಲ್ಲ, ಹಾಕಿಲ್ಲ, ಹಾಕ್ಬೇಕು ಇವಾಗ.
ಅಡಿಕೆ ತೋಟದಲ್ಲಿ. ಸಿಂಗಲ್ ಸಿಂಗಲ್ ಕಾ ಸಿಂಗಲ್ ಕಾಲುವೆ ಮಾಡಿ, ಇಲ್ಲ ಒಂದು ಬಿಟ್ಟು ಒಂದು ಕಾಲುವೆ ಮಾಡಬೇಕು.
ಅಂದರೆ ಒಂದು ಬಿಟ್ಟು ಒಂದು ಹಾಕ್ಬೇಕಾ? ಹಾಂ ಹಾಂ
ಶೀತ ಆಗಬಾರ್ದು ಅದಕ್ಕೆ.
ಹಾಂ ಹಾಂ.
ಹ್ಞೂ
ಗಿಡನ ಆದಷ್ಟು ಮೇಲೆ ಇಡಕ್ಕೆ ಪ್ರಯತ್ನ ಪಡ್ಬೇಕು, ಮೇಲೇನೆ ಇಡಬೇಕು.
ಮೇಲೇನೆ. ಹಾಂ.
ಇದು ಈ ಬೇರ್ ಮಾತ್ರ ಮುಣಗ್ಬೇಕು, ಇದಿಷ್ಟೇ ಇಷ್ಟೇ ಮುಣಗ್ಬೇಕು.
ಏನು ಬೇರು ಮಾತ್ರ ಮುಳುಗ್ಬೇಕು ಅಷ್ಟೇ. ಹಾಂ ಹಾಂ.
ಹ್ಞೂ
ಒಂದು ಇಂಚ್ ಎರಡು ಇಂಚ್ ಮಣ್ಣು ಜಾಸ್ತಿ ಆದ್ರೆ ಇದು ಗೆಡ್ಡೆ ಸತ್ತೋಕತ್ತೆ, ಬದುಕಲ್ಲ.
ಸತ್ತೋಗತ್ತೆ. ಹಾಂ
ಆಮೇಲೆ ಕಾಲಾಗಿಟ್ಟು ಹಿಂಗೆ ತುಳಿದು ಡ್ಯಾನ್ಸ್ ಮಾಡಂಗಿಲ್ಲ, ಕೈಯಾಗ ಹಿಂಗೆ ಪಟ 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 ಹೊಡೆದು ಅದಕ್ಕೆ ತೊಂದರೆ ಕೊಡಂಗಿಲ್ಲ,
ಹಾಂ. ಮೇಲಿಟ್ಟು ಹಂಗೆ ಊದ್ರಕ್ಕೆ ಮಣ್ಣು ಹಾಕ್ಬೇಕು, ಉದ್ರ ಮಣ್ಣು ಹಾಕ್ಬೇಕು.
ಮಾಡಬೇಕು. ಕೋಲಿನ ಆಧಾರದ ಮೇಲೆ ಇದು ನಿಲ್ಬೇಕು,
ನಿಲ್ಲಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ.
ಕೋಲಿನ ಆಧಾರದ ಮೇಲೆ ಇದು ನಿಲ್ಬೇಕು. ಈ ಸರ್ಕಾರಿ ಗೊಬ್ಬರ ಅತಿ ಹೆಚ್ಚು ಹಾಕಿದ್ರೆ ಈ ಸತ್ತೋಗತ್ತೆ.
ಹಾಂ. ಸರ್ಕಾರಿ ಗೊಬ್ಬರ ಹಾಕಂಗಿಲ್ಲ.
ಸರ್ಕಾರಿ ಗೊಬ್ಬರ ಹಾಕ್ಬೇಕು, ಸಂದರ್ಭಕ್ಕೆ ತಕ್ಕಾಗಿ ಹಾಕ್ಬೇಕು. ನಾವು ಹೇಳ್ತಾವೆ ಏನು ಹಾಕ್ಬೇಕು ಅಂತ. ಹಾಂ, ಫೋನ್ ಮಾಡ್ರಿ.
ಫೋನ್ ಮಾಡ್ತೀನಿ ಅಂತ. ಹಾಂ ಹಾಂ
ಆಮೇಲೆ ಇದು ನಾಟಿ ಮಾಡಿ ಎರಡು ತಿಂಗಳ ಮಟ್ಟ ನಿಮಗೆ ಅಲ್ಲಿ ವರ್ಕ್ ಏನಿರಲ್ಲ.
ಹಾಂ. ಅದರಲ್ಲಿ. ಹಾಂ
ಇದರಲ್ಲಿ ನಾಟಿ ಮಾಡಿ ಎರಡು ತಿಂಗಳ ತನಕ ನಿಮಗೆ ವರ್ಕೇ ಇರಲ್ಲ ಅಲ್ಲಿ.
ಹಾಂ
ಎರಡು ತಿಂಗಳ ನಂತರ ಅದು ಹಿಂಗೆ ಬರ್ತಾ ಇರ್ತಾವಲ್ಲ, ಅವಾಗ ನಾವು ಸ್ಟಾರ್ಟ್ ಮಾಡ್ಬೋದು. ಇದು ಕಾಂಡ ಕೊರ್ಕ ಹುಳ ಒಂದು ಬರ್ತದೆ ಇದರಲ್ಲಿ, ಕಾಂಡ ಕೊರ್ಕ ಒಂದು ಹುಳ ಬರ್ತದೆ.
ಹಾಂ ಹಾಂ
ಅದು ಲೋಕಲ್ ಅಂಗಡಿ ಒಳಗೆ ಎಲ್ಲೆಲ್ಲಾದ್ರೂ ಸಿಗ್ತತೆ.
ಹಾಂ
ಅದನ್ನ ತಗೊಬಂದು ನಾವು ಔಷಧಿ ಸ್ಪ್ರೇ ಮಾಡಿಬಿಟ್ರೆ ಸಾಕು, ಬರ್ತದೆ, ಭಾಳ ಚಂದ ಬರ್ತದೆ.
ಹಾಂ.
ನೋಡಿ ಈ ಥರ ಎಲ್ಲ ಬರ್ತದೆ.
ಸರಿ.
ಅದೆಲ್ಲ ಕಂಟಿನ್ಯೂ ಐತಲ್ಲ, ಇದು ಈ ಥರ ಎಲ್ಲ ಬರ್ತವೆ ಹಿಂಗೆ.
ಹಾಂ ಹಾಂ.
ಇದು ಒಂಬತ್ತು ಬೈ ಒಂಬತ್ತಕ್ಕೆ ಹಚ್ಬೇಕು ನೀವು.
ಅಲ್ಲ, ಈಗ ನಾವು ಹಾಕ್ತಿರೋದು ಎರಡು ಗಿಡದ ನಡುವೆ ಹಾಕ್ತಿದ್ದೀವಿ.
ಹಾಂ, ಎರಡು ಗಿಡದ ನಡುವೆ ಹಚ್ಬೇಕಾ?
ಹಾಂ, ಹಂಗೆ ಹಾಕಿ.
ಒಂಬತ್ತು ಬೈ ಒಂಬತ್ತಕ್ಕೆ ಹಚ್ಬೇಕಾ?
ಇಲ್ಲ, ಎರಡು ಗಿಡದ ಸಣ್ಣ ಮಧ್ಯಕ್ಕೆ, ಹಾಂ, ಮಧ್ಯಭಾಗದಲ್ಲಿ.
ಎರಡು ಎರಡು ಅಡಿಕೆ ಗಿಡದ ನಡುವೆ ಇಲ್ಲಿ ಹಚ್ಚಿದ್ರೆ ಸಾಕ. ಇಲ್ಲಿಗೆ ಹಚ್ಬೇಕಾ? ನೀವು ಯಾವಾಗ ನಾಟಿ ಮಾಡ್ತೀರಿ? ಈಗ ತಗೊಂಡೋಗಿದ ತಕ್ಷಣ ಇಮಿಡಿಯೇಟ್
ನಾಳೆ ಬೆಳಿಗ್ಗೆ.
ಈಗ ನಾಳೆ ಹಾಕ್ತೀವಿ ಸರ್.
ನಾಳೆ ಬೆಳಗ್ಗೆ ನಾಟಿ ಮಾಡ್ತೀರಿ.
ಹಾಂ.
ಎಲ್ಲ ಗುಂಡಿ ಎಲ್ಲ ರೆಡಿ ಮಾಡಿದಿರಾ?
ಹ್ಞೂ
ಗುಂಡಿ ಹಾಕಿ ಅದಕ್ಕೆ ಮಣ್ಣು ಗೊಬ್ಬರ ತುಂಬಿದ್ದೀನಿ.
ಗೊಬ್ಬರ ತುಂಬಿದ್ರೆ ನಾಳೆ ತಗೊಂಡು ಹೋಗಿ ಇನ್ನು ನಾಟಿ ಮಾಡೋದು.
ಹಾಂ.
ನಾ ಇನ್ನೊಂದ್ಸರಿ ಹೇಳ್ತೀನಿ, ಆದಷ್ಟು ಮ್ಯಾಲ ಇಡ್ರಿ, ಅದಕ್ಕೆ ತುಳಿಬಾರ್ದು.
ಹ್ಞೂ.
ಬ ಬೇರೆ ಒಳಗೆ ಹೋಗುತ್ತೆ, ಇವೆಲ್ಲ ಬೇರೆ ಒಳಗೆ ಹೋಗುತ್ತಾವ.
ಆಮೇಲೆ ಬೇರು ಒಳಗೆ ಹೋಗುತ್ತದು. ಹಾಂ ಹಾಂ. ಸರಿ.
ಬೇರು ಒಳಗೆ ಹೋಗೋ ತನಕ ಕೋಲಿನ ಸಪೋರ್ಟ್
ಹ್ಞೂ, ಈ
ಹ್ಞೂ
ಬೇಕು ಅದಕ್ಕೆ.
ಬೇರೆ ಅಷ್ಟೇ ಮುಚ್ಚಬೇಕಿದು, ಇದನ್ನೇನು ಮುಚ್ಚಕೋಬಿಟ್ರೆ ಮೇಲೆ ಮಣ್ಣು ಹಾಕ್ಬೇಕು ಒಂದ್ ಒಂದು ಸ್ವಲ್ಪ ಇಷ್ಟೇ ಮಣ್ಣು ಹಾಕ್ಬೇಕು,
ಹ್ಞೂ. ಇನ್ನು ಗಡ್ಡೆನೂ ಕಾಣ್ತಾ ಇರ್ಬೇಕು ಸ್ವಲ್ಪ. ಸ್ವಲ್ಪ ಗಡ್ಡೆ. ಹಾಂ ಹಾಂ.
ಹ್ಞೂ
ಕೋಲಿನ ಅಂತರದಲ್ಲೇ ನೆಡ್ಬೇಕು.
ಸರಿ.
ನಿಂತಿದ್ದು
ಅಂದ್ರೆ ಮಾತ್ರ ಫಿಫ್ಟಿ ಪರ್ಸೆಂಟ್ ನೆರಳು ಬೇಕು, ಫಿಫ್ಟಿ ಪರ್ಸೆಂಟ್ ಬಿಸಿಲು ಬೇಕು.
ಹಾಂ, ಇದೇ ಥರನೇ ಐತೆ.
ಪೂರಾ ಎ ಟು ಜೆಡ್ ಬಿಸಿಲು ಬಿಟ್ರೆ ಗಿಡ ಉಳಿಯಲ್ಲ.
ಸೇಮ್ ಹಿಂಗೆ ಇದೆ. ನಿಮ್ದರ ಸ್ವಲ್ಪನೂ ಕತ್ಲಾಕತೆ, ಅಲ್ಲಿ ಕತ್ಲಾಗಲ್ಲ, ಚೆನ್ನಾಗಿದೆ.
ಹಾಂ, ಆಮೇಲೆ ಇನ್ನೂ ಒಂದು ಇನ್ನೂ ಒಂದು ನಾನು ಹೇಳೋದೇನಪ್ಪ ಅಂತಂದ್ರೆ, ನೀವು ನಮ್ಮ ತೋಟ ನೋಡಿರಿ,
ಹ್ಞೂ
ಹ್ಞೂ
ಅಡಿಕೆ ಸೊಸಿನೂ ನೋಡಿರಿ, ಆ ಏಲಕ್ಕಿ ಸೊಸಿನೂ ನೋಡಿರಿ.
ಹ್ಞೂ
ನಾವು ಈ ಥರ ನೆಲ್ಯಾಣಿ ಗ್ರೀನ್ ಗೋಲ್ಡನ್ ಬೆಳೆದಾವೆ.
ಹ್ಞೂ
ಅಲ್ಲಿ ನಿಮ್ಮಲ್ಲಿಗೆ ನಾವು ಸೊಸಿ ಕೊಡ್ಬೋದು ವಿನಃ ನಿಮ್ಮ ತೋಟಕ್ಕೆ ಬಂದು ನಾವು ಬೆಳೆಸಿ ಕೊಡ್ಲಿಕ್ಕಾಗಲ್ಲ.
ಹ್ಞೂ ಹ್ಞೂ.
ಹ್ಞೂ
ಅದು ನಿಮ್ಮ ಹಣೆ ಬರಕ್ಕೆ ಬಿಟ್ಟಿದ್ದು. ನಮಗೆ ನೀವು ಶಾಪ ಹಾಕ್ಬಾರ್ದು ನಾಳೆ ಹೋಗಿ.
ಶಾಪ
ಹಾಂ, ಅಲ್ಲಿ ನಿಮ್ಮ ದುಡಿಯೋದ್ರ ಮೇಲೆ ಇರೋದು ಅದು.
ಏ ಇಲ್ಲ ಇಲ್ಲ.
ವೆದರ್ ವೆದರ್ ಮೇಲೆ ಹೋಗುತ್ತಲ್ಲ.
ಅಲ್ಲಿ ಯಾವಂದ ಕೂಡ ಗಿಡ ತಗೊಂಡಿದ್ವಿ ಎಲ್ಲ ಹಾಳಾಗ್ಬಿಡ್ತಾ, ಹಂಗಿಲ್ಲ. ನಮಗೆ ನಮಗೆ ಶಾಪ ಹಾಕ್ಬಾರ್ದು.
ಇಲ್ಲ ಇಲ್ಲ.
ನೀವು ಮತ್ತೊಂದ್ಸರಿ ನಮ್ಮ ತೋಟದೊಳಗೆ ಕರ್ಕೊಂಡು ಹೋಗ್ತಾನೆ, ನಿಮ್ಮನ್ನ ತೋರಿಸ್ತೀನಿ ಎ ಟು ಜೆಡ್ ನಾವು ಹೆಂಗೆ ಬೆಳ್ದೇವೆ ಅಂತ ನೋಡ್ಕೊಂಡ್ರೆ.
ಇವಾಗ ಕಿತ್ತಿರೋದು ಎಷ್ಟು ದಿವಸ ತನಕ ತಡಿತೈತಿ ಇದು?
ಇದು ಒಂದು ಏಳರಿಂದ ಎಂಟು ದಿನದ ಮುಟನೂ ತಡಿಬೋದು.
ಹಿಂಗೆ ಇಟ್ಟರು.
ಕೋಲ್ಡ್ ಇತ್ತು ಏನಾಗಲ್ಲ. ಇದು ಗೆಡ್ಡೆ ಹಾಳಾಗಬಾರ್ದು ಅಷ್ಟೇ.
ಹಾಂ
ಈ ಕಿತ್ತ ತಕ್ಷಣ ಹಚ್ಬೇಕಂತಂದಿಲ್ಲ, ನಾವು ಸಾಮಾನ್ಯ ಒಂದು ನಾಲ್ಕೈದು ದಿನದ ಅಂತರ ಹಚ್ಚಿದ್ವಿ.
ಹ್ಞೂ
ಈ ಗೆಡ್ಡೆ ನೆರಳೆಲ್ಲ ಇದ್ರೆ ಏನಾಗಲ್ಲ, ಹಚ್ಚಬಹುದು.
ಹಾಂ, ಅದಕ್ಕೆ
ಹ್ಮ್ ಒಂದು ನಾಲ್ಕೈದು ದಿನ ಐದಾರು ದಿನ ಆದ್ರೂ ನೋ ಪ್ರಾಬ್ಲಮ್, ಏನಿಲ್ಲ.
ಹ್ಮ್.
ಮತ್ತೇನಾದ್ರು ಸಮಸ್ಯೆ ಏನಾದ್ರು ಇದೆಯಾ ನಿಮ್ಮಲ್ಲಿ? ನನ್ನಿಂದ ಏನಾದ್ರು ಕೇಳಂತದ್ದು ಫೋನ್ ಮಾಡ್ರಿ.
ಸಮಸ್ಯೆ ಏನಿಲ್ಲ, ಏನಾದರೂ ಇದ್ರೆ ನಾವು ಫೋನ್ ಮಾಡಿ ತಿಳ್ಕೊಂತೀವಿ. ಹಾಂ.
ಆ, ಇನ್ನೂ ಒಂದು ವಿಷಯ ಹೇಳ್ತೇನೆ.
ಹಾ, ನಮಸ್ಕಾರ, ಹೇಳಿ.
ಹಾಂ.
ಇದು ನೆಲ್ಯಾಣಿ ಗ್ರೀನ್ ಗೋಲ್ಡ್ ಪಕ್ಕ ತಳಿ. ತಳಿಯಲ್ಲಿ ಮೋಸ ಇಲ್ಲ, ಏನಿಲ್ಲ, ತಾರಾ ತೆರಿ ಬಳಮಂಗಳ ಏನಿಲ್ಲ.
ಹಾಂ.
ನೀವು ತಳಿನೂ ಕರೆಕ್ಟಾಗಿ ನೋಡಿರಿ. ನಾನು ಇನ್ನೂ ಒಂದ್ಸರಿ ಹೇಳೋದನಪ್ಪ ಅಂದ್ರೆ, ನಾವು ಸೊಸೆ ಕೊಡ್ತೇವೆ, ನಿಮ್ಮ ತೋಟಕ್ಕೆ ಬಂದು ಬೆಳೆಸಿ ಕೊಡೋ ಜವಾಬ್ದಾರಿ ನಮ್ಮದಲ್ಲ.
ಇಲ್ಲ, ನಮಗೆ ಇದ್ರ ಬಗ್ಗೆ ಐಡಿಯಾ ಇಲ್ಲಲ್ಲ, ಹಂಗಾಗಿ. ಹಾಂ. ಅದೇ ಅದೇ.
ಹೌದು.
ಹಾ, ದಯವಿಟ್ಟು ನಮಗೆ ನೀವು ಪಾಸ್ ಆಗ್ತಿರೋ ಫೇಲ್ ಆಗ್ತಿರೋ ದೇವರಿಗೆ ಬಿಟ್ಟು, ನಿಮ್ಮ ದುಡಿಮೆ ಮೇಲೆ ಇರ್ತದೆ ಪಾಸು ಫೇಲ್. ಹಾ, ನಿಮ್ಮ ಪಾಸು
ಹಾಂ.
ಹ್ಮ್.
ಫೇಲು ನಿಮ್ಮ ದುಡಿಮೆ ಮೇಲೆ ಇರ್ತದೆ.
ಹಾಂ.
ನೀವು ಬೈ ಚಾನ್ಸ್ ಆಗಿ ಪಾಸ್ ಆದಾಗ ನಮ್ಮನ್ನು ಹೊಗಳ್ತೀರಿ, ಫೇಲ್ ಆದಾಗ ನಮಗೆ ಯಾವ ಕಾರಣಕ್ಕೂ ಬೈಬಾರ್ದು, ನಮಗೆ ಶಾಪ ಹಾಕ್ಬಾರ್ದ.
ಹಾಂ.
ಅಂದ್ರೆ ಮಾಡೋ ಮೆಥಡಿ ಮೇಲೆ ಇರ್ತದೆ ಅದು ಅಷ್ಟೇ.
ನಿಮ್ಮ ಮೆಥಡಿನ ಮೇಲೆ ಇರ್ತದೆ, ನೀವು ಮಾಡಿ, ನೀವು ದುಡಿರಿ.
ಅದೇ ವ್ಯತ್ಯಾಸ ಏನಪ್ಪಾ ಅಂದ್ರೆ.
ಇದು ಹೈಟೆಕ್ ಬೆಳೆ ಇದು. ಅದು ಸಾಮಾನ್ಯವಾಗಿ ನೂರಕ್ಕೂ ನೂರು ಪರ್ಸೆಂಟ್ ರೈತರು ಇದನ್ನು ಬೆಳಿಲಿಕ್ಕಾಗಲ್ಲ. ಸ್ವಲ್ಪ ಇದಕ್ಕೆ ಬಂಡವಾಳ ಜಾಸ್ತಿ ಬೇಕಾಗುತ್ತೆ.
ಹ್ಮ್.
ಹಾ, ಎಲ್ಲ ಜನರು ಬೆಳೆದಿದ್ದು ಎಲ್ಲರೂ ಬೆಳೆದ್ ಬಿಡೋರು, ಎಲ್ಲರೂ ಬೆಳಿಲಿಕ್ಕೆ ಆಗಲ್ಲ. ಒಂದು ಸ್ವಲ್ಪ ದುಡ್ಡು ಭಾಳ ಹೋಗುತ್ತೆ ಇದಕ್ಕೆ.
ಹ್ಮ್.
ಎಷ್ಟು ದುಡ್ಡು ಹೋಗುತ್ತೆ ಅಷ್ಟು ದುಡ್ಡು ಬರ್ತದೆ ನಾಳೆ. ಹೈಟೆಕ್ ಬೆಳೆಯೋದು.
ಹ್ಮ್.
ಒಂದು ಸ್ವಲ್ಪ ಮುತುವರ್ಜಿ ವಹಿಸಿ ತಮ್ಮ
ಅದೇ.
ನೋಡ್ತೀನಿ.
ಸಮಯದಲ್ಲಿ ನೀವು ಬೆಳೆಯನ್ನು ಬೆಳಿಬೋದು.
ಹ್ಞೂ.
ಮುಗಿದ್ರಾ? ತುಂಬಾ thanks ಹಂಗಾರೆ.
ಹಾಂ.
ಆಯ್ತಪ್ಪ, ಆಯ್ತು.